ಸೊ ಹೈ ಗೈಸ್, ಎಲ್ಲರಿಗೂ ಒಂದು ಸೆಕೆಂಡ್ welcome back. Champions Trophy 2025 final ಪಂದ್ಯದ ಬಗ್ಗೆ ABD ಅವರಾದರೆ ಮಾತನಾಡಿದ್ದಾರೆ. ಎಸ್ಪೆಷಲಿ ಹೇಳ್ಬೇಕಂತಂದರೆ ನಮ್ಮ ಭಾರತದ ಬಗ್ಗೆನೂ ಕೂಡ ಮಾತನಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಭಾರತಕ್ಕೆ ಏನೆಲ್ಲ ಹೇಳಿದ್ದಾರೆ ಮತ್ತು ಏನೆಲ್ಲ ಸಲಹೆ ಕೊಟ್ಟಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಟೀಮ್ ಇಂಡಿಯಾದ ಅಪ್ಪಟ ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಫೈನಲ್ ಪಂದ್ಯದಲ್ಲಿ ನ್ಯೂಜಿಲೆಂಡ್ ವಿರುದ್ಧ ನಮ್ಮ ಭಾರತ ತಂಡ ಗೆಲ್ಲುತ್ತಲ್ವಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ಸೆಮಿಫೈನಲ್ ಪಂದ್ಯದಲ್ಲಿ ಬಂದ್ಬಿಟ್ಟು ಆಸ್ಟ್ರೇಲಿಯಾವನ್ನು ಹೊಡೆದು ನಮ್ಮ ಭಾರತ ತಂಡ ಫೈನಲ್ಗಾದರೆ ಬಂದಿದೆ. ಆ ಕಡೆಯಿಂದ ಸೌತ್ ಆಫ್ರಿಕಾವನ್ನು ಸೋಲಿಸಿ ಸೆಮಿಫೈನಲ್ ಪಂದ್ಯದಲ್ಲಿ ನ್ಯೂಜಿಲೆಂಡ್ ತಂಡ ಫೈನಲ್ಗಾದರೆ ಬಂದಿದೆ. ಇನ್ನು ಈ ಪಂದ್ಯಕ್ಕೆ ಫೈನಲ್ಗೆ ಬಂದ ಮೇಲೆ ನ್ಯೂಜಿಲೆಂಡ್ ವಿರುದ್ಧ ದೊಡ್ಡ ಹೇಳಿಕೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು ABD ಅವರು. ಏನು ಕೊಟ್ಟಿದ್ದಾರೆ ಅಂತಂದರೆ, ಭಾರತ ಒಳ್ಳೆಯ ತಂಡ ಮತ್ತು ಭಾರತ ತಂಡವನ್ನು ಸೋಲಿಸಲು ಅಷ್ಟು ಸುಲಭದ ಮಾತಲ್ಲ. ಇನ್ನು ನ್ಯೂಜಿಲೆಂಡ್ ತಂಡ ನಮ್ಮ ಸೌತ್ ಆಫ್ರಿಕಾ ವಿರುದ್ಧ ಗೆದ್ದ ಮೇಲೆ ನಮಗೆ ಸ್ವಲ್ಪ ಬೇಜಾರಾಯಿತು ಮತ್ತು ನಾವೆಲ್ಲರೂ ಅಂದುಕೊಂಡಿದ್ದೆವು ಸೌತ್ ಆಫ್ರಿಕಾ ತಂಡ ಈ ಬಾರಿ ಚಾಂಪಿಯನ್ಸ್ ಟ್ರೋಫಿ ಫೈನಲ್ಗೆ ಬರುತ್ತದೆ ಎಂದು ನಾವು ಅಂದುಕೊಂಡಿದ್ದೆವು. ಆದರೆ ನ್ಯೂಜಿಲೆಂಡ್ ತಂಡ ನಮ್ಮ ಸೌತ್ ಆಫ್ರಿಕಾವನ್ನು ಸೋಲಿಸಿ ಫೈನಲ್ಗಾದರೆ ಎಂಟ್ರಿ ಕೊಟ್ಟಿದೆ. ನಮ್ಮ ಸೌತ್ ಆಫ್ರಿಕಾ ಲೀಗ್ ಸ್ಟೇಜಲ್ಲೆಲ್ಲ ಚೆನ್ನಾಗಿ ಆಡಿತು ಮತ್ತು ನಮಗೆ ಫೈನಲ್ ಮತ್ತು ನಾಕೌಟ್ ಮ್ಯಾಚ್ ಅಂತ ಬಂದಾಗ ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ ಮತ್ತು ನಮ್ಮ ಹಣೆಬರಹನೇ ಸರಿ ಇರೋದಿಲ್ಲ ಮತ್ತು ನಾವು ನಾಕೌಟ್ ಪಂದ್ಯಗಳಲ್ಲೇ ಜಾಸ್ತಿ ಸೋತಿರೋದು ಮತ್ತು ಅದಕ್ಕೆ ಕಾರಣದಿಂದಾಗಿ ICC events ಅಷ್ಟೊಂದು ಗೆದ್ದಿಲ್ಲ ಅಂತಂದು ABD ಅವರಾದರೆ ಹೇಳಿದ್ದಾರೆ. ಇನ್ನು ನಮ್ಮ ಭಾರತದ ಬಗ್ಗೆ ಏನೆಲ್ಲ ಹೇಳಿದ್ದಾರೆ ಅಂತ ನೋಡೋದಾಯಿತು ಅಂತಂದರೆ, ಭಾರತ ತಂಡ ಚಾಂಪಿಯನ್ಸ್ ಟ್ರೋಫಿ ಫೈನಲ್ ಪಂದ್ಯ ಮತ್ತು ಎಂಥ ಪ್ರೆಷರ್ ಮ್ಯಾಚ್ ಇದ್ದರೂ ಕೂಡ ಹ್ಯಾಂಡಲ್ ಮಾಡೋ ಕೆಪಬಿಲಿಟಿ ಆದರೆ ಭಾರತ ತಂಡದಲ್ಲಿ ಇದೆ ಮತ್ತು ಆ ಆಟಗಾರರಲ್ಲಿ ಆದರೆ ಇದೆ. ಇನ್ನು ಭಾರತ ತಂಡದಲ್ಲಿ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಇಬ್ಬರು ದಿಗ್ಗಜರಿರುವ ತನಕ ಭಾರತ ತಂಡ ಪ್ರೆಷರ್ ಅನ್ನೋದೇ ತಗೋದಿಲ್ಲ ಮತ್ತು ಪ್ರೆಷರ್ನ ಹ್ಯಾಂಡಲ್ ಯಾವ ಥರ ಮಾಡಬೇಕು ಅನ್ನೋದು ಎಲ್ಲ ಅವರಿಗೆ ಚೆನ್ನಾಗಿ ಗೊತ್ತಿದೆ. ಆ ಕಾರಣದಿಂದಾಗಿ ನಾಕೌಟ್ ಮ್ಯಾಚ್ ಆಗಿರಲಿ, ದೊಡ್ಡ ದೊಡ್ಡ ಮ್ಯಾಚಸ್ ಆಗಿರಲಿ, ICC ಇವೆಂಟ್ಸಲ್ಲಿ ಭರ್ಜರಿ ಪ್ರದರ್ಶನ ಟೀಮ್ ಇಂಡಿಯಾ ಕೊಡೋಕ್ಕೆ ಸಾಧ್ಯವಾಗುತ್ತೆ. ಮತ್ತು ನಮ್ಮ ಸೌತ್ ಆಫ್ರಿಕಾ ತಂಡದಲ್ಲಿ ಎಲ್ಲ ಯಂಗ್ ಪ್ಲೇಯರ್ ಇದ್ದಾರೆ ಮತ್ತು ಪ್ರೆಷರ್ ಬಿತ್ತು ಅಂತಂದರೆ ಒಬ್ಬರು ಕೂಡ ಹ್ಯಾಂಡಲ್ ಮಾಡೋ ಕೇಪಬಿಲಿಟಿನೂ ಕೂಡ ಇಲ್ಲ. ಆ ಕಾರಣದಿಂದಾಗಿ ನಮ್ಮ ಸೌತ್ ಆಫ್ರಿಕಾ ಯಾವಾಗಲೂ ಕೂಡ ನಾವು ನಮ್ಮಿಂದನೂ ಕೂಡ ನಾಕೌಟ್ ಮ್ಯಾಚಲ್ಲೇ ಸೋತ್ಕೊತ ಬಂದಿದ್ದೀವಿ ಮತ್ತು ಹ್ಯಾಂಡಲ್ ಮಾಡೋಕ್ಕೆ ಬರ್ತಾ ಇಲ್ಲ ಪ್ರೆಷರ್ ಮ್ಯಾಚ್ಗಳನ್ನು ಅಂತಂದು ಸೌತ್ ಆಫ್ರಿಕಾದ ABD ಅವರಾದರೆ ಹೇಳಿದ್ದಾರೆ. ಕೊನೆಗೆ ಒಂದು ಮಾತಾದರೆ ಹೇಳ್ತಾರೆ ನಮ್ಮ ಭಾರತದ ಬಗ್ಗೆ. ಏನು ಹೇಳ್ತಾರೆ ಅಂತಂದರೆ, ಈ ಚಾಂಪಿಯನ್ಸ್ ಟ್ರೋಫಿ ಫೈನಲ್ ಪಂದ್ಯದಲ್ಲಿ ನನ್ನ ಪ್ರಕಾರ ಭಾರತ ತಂಡನೇ ಗೆಲ್ಲೋದು. ನ್ಯೂಜಿಲೆಂಡು ಒಳ್ಳೆಯ ತಂಡ ಮತ್ತು ಭಾರತದ ಎದುರು ಆ ತಂಡಕ್ಕೆ ಗೆಲ್ಲಲು ಸಾಧ್ಯವಿಲ್ಲ ಮತ್ತು ಭಾರತದಲ್ಲಿ ಬ್ಯಾಟಿಂಗ್, ಬೌಲಿಂಗ್ ಮತ್ತು ಸ್ಪಿನ್ನಿಂಗ್ ಅಂತೂ ದಿಗ್ಗಜ ಸ್ಪಿನ್ನರ್ಸ್ಗಳಾದರೆ ಇದ್ದಾರೆ ಮತ್ತು ಒಳ್ಳೆಯ ಕ್ವಾಲಿಟಿ ಸ್ಪಿನ್ನರ್ಸ್ ಆದರೆ ಇದ್ದಾರೆ. ಆ ದುಬೈ ಪಿಚ್ ಕೂಡ ಸ್ಪಿನ್ ಟ್ರ್ಯಾಕ್ ಇರೋ ಕಾರಣದಿಂದಾಗಿ ಸ್ಪಿನ್ನಲ್ಲಿ ಸ್ವಲ್ಪ ಜಾಸ್ತಿ ವರ್ಕ್ ಆಗುತ್ತೆ. ಇದನ್ನೆಲ್ಲ ನೋಡಿದರೆ ನನಗೆ ಭಾರತ ತಂಡನೇ ಚಾಂಪಿಯನ್ಸ್ ಟ್ರೋಫಿ ಫೈನಲ್ ಪಂದ್ಯದಲ್ಲಿ ಗೆಲ್ಲೋದು ಅನಿಸ್ತಾ ಇದೆ ಅಂತಂದು ಸೌತ್ ಆಫ್ರಿಕಾದ ABD ಅವರಾದರೆ ತಿಳಿಸಿದ್ದಾರೆ. ಇನ್ನು ನಿಮ್ಮ ಪ್ರಕಾರ ಫೈನಲ್ ಪಂದ್ಯದಲ್ಲಿ ಯಾವ ತಂಡ ಗೆಲ್ಲುತ್ತೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ.